ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಸ್ವಾಭಿಮಾನಿ ಪಿನಾಲದ ಅಭ್ಯರ್ಥಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ ಸ್ಪರ್ಧಿಸಿದ ನಾನು.
ಅಭ್ಯರ್ಥಿ ಸ್ಪರ್ಧಿಸಿದ ನಾನು ಸ್ಪರ್ಧಿಸಿದ ನಾನು ಅಲ್ಲ ಬಿಡು.
ನಮಸ್ಕಾರ ಎಲ್ಲರಿಗೂ. ಎಲ್ಲ ನನ್ನ ಆತ್ಮೀಯ ಹುಕ್ಕೇರಿ ತಾಲೂಕಿನ ಮತದಾರ ಬಂಧುಗಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಜನಪ್ರಿಯ ನಾಯಕರಾದ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ಕತ್ತಿ ಹಾಗೂ ಎ ಬಿ ಪಾಟೀಲರ ನೇತೃತ್ವದ ಅಭಿವೃದ್ಧಿ ಅಭಿಮಾನಿ ಸ್ವಾಭಿಮಾನಿ ಸ್ವಾಭಿಮಾನಿ ಪಿನಾಲ್ ಅಭ್ಯರ್ಥಿಯಾಗಿ ಸ್ಪ ಸ್ಪರ್ಧಿಸಿದ್ದೇನೆ.
ಸ್ವಾಭಿಮಾನಿ ಸ್ಪರ್ಧಿಸಿದ
ನನ್ನ ಕ್ರಮ ಸಂಖ್ಯೆ ಹದಿಮೂರು ಇದ್ದು, ನನ್ನ ಹೆಸರು ಶಿವನಗೌಡ ಸತ್ಯಪ್ಪ ಮದವಾಲ. ಚಿಹ್ನೆಯ ಗುರುತು ತುತ್ತೂರಿ. ಮುಂದೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು ಬೇಕೆಂದು ನಿಮ್ಮ ನಿಮ್ಮ ವಿನಂತಿ.
ವಿನಂತಿಸ್ ವಿನಂತಿಸ್ ವಿನಂತಿ
ಅದಲ್ಲದೆ ಸ್ವಾಭಿಮಾನಿ ಪಿನಾಲ್ ಹದಿನೈದು ಅಭ್ಯರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಮತ ನೀಡುವುದರ ಮೂಲಕ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ವಿನಂತಿ ವಿನಂತಿಸಿಕೊಳ್ಳುತ್ತೇನೆ.
ಪೆನಲ್ ಹದಿನೈದು ಅಭ್ಯರ್ಥಿ ಮತ ಬಹುಮತದ ಏನು ತಮ್ಮಲ್ಲಿ
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಸನ್ಮಾನ್ಯ ನಾಯಕರಾದಂತಹ ರಮೇಶನ ಕತ್ತಿಯವರು ಹಾಗೂ ಎ ಬಿ ಪಾಟೀಲ್ ಸಾಹೇಬರು ನೇಮಿಸಿರ್ತಕ್ಕಂತಹ ನೇತೃತ್ವದಲ್ಲಿ ನಡೀತಿರ್ತಕ್ಕಂತಹ ಸ್ವಾಭಿಮಾನಿ ಪೆನಲ್ನ ಅಭ್ಯರ್ಥಿಯಾಗಿ ಈಗಾಗಲೇ ನಮ್ಮ ಸುಲ್ತಾನ್ಪುರ ಗ್ರಾಮದ ಶಿವನಗೌಡ ಸತ್ಯಪ್ಪ ಮದ್ವಾಲ್ ಅವರನ್ನು ಕೂಡ ನೇಮಿಸಲಾಗಿದೆ. ಅವರ ಕ್ರಮ ಸಂಖ್ಯೆ ಹದಿಮೂರು ಇದ್ದು ಅವರ ಹೆಸರು ಶಿವನಗೌಡ ಸತ್ಯಪ್ಪ ಮದ್ವಾಲ್, ಅವರ ಚಿಹ್ನೆಯ ಗುರುತು ತುತ್ತೂರಿ. ಇದರ ಮುಂದೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡೋದ್ರ ಮೂಲಕ ಅವರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ಅವರಲ್ಲಿ ವಿನಂತಿಸ್ಕೊತಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಕತ್ತಿ ಸಾಹುಕಾರ ಹಾಗೂ ಎ ಬಿ ಪಾಟೀಲ್ ಅವರು ನೇಮಿಸಿರ್ತಕ್ಕಂತಹ ಈ ಸ್ವಾಭಿಮಾನಿ ಪೆನಲ್ನ ಹದಿನೈದು ಅಭ್ಯರ್ಥಿಗಳನ್ನ ಹದಿನೈದು ಅಭ್ಯರ್ಥಿಗಳ ಚಿಹ್ನೆಗಳ ಮುಂದೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡುವುದರ ಮೂಲಕ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ಈ ಕ್ಷೇತ್ರದ ನಲವತ್ತು ವರ್ಷಗಳಿಂದ ಈ ಕ್ಷೇತ್ರದ ಅಭಿವೃದ್ಧಿಗೆ ಕಾರಣರಾಗಿರ್ತಕ್ಕಂಥ ನಮ್ಮ ಕತ್ತಿ ಕುಟುಂಬಕ್ಕೆ ನಾವು ಬಲಪಡಿಸಬೇಕಂತ ತಮ್ಮಲ್ಲಿ ಎಲ್ಲ ತಾಲೂಕಿನ ಎಲ್ಲ ಮತದಾರರಲ್ಲಿ ವಿನಂತಿಸ್ಕೊತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ವಿನಂತಿ ಏನಪ್ಪಾ ಅಂತಂದ್ರೆ, ಈ ಸಹ ವಿದ್ಯುತ್ ಸಹಕಾರಿ ಸಂಘವನ್ನ ಮತ್ತೊಮ್ಮೆ ನಾವು ನಮ್ಮ ಅಭ್ಯರ್ಥಿಗಳನ್ನ ಆರಿಸಿಕೊಡೋದ್ರ ಮೂಲಕ ನಮ್ಮ ಕತ್ತಿ ಸಾಹುಕಾರರ ಪೆನಲ್ ಅನ್ನು ಆರಿಸಿ ತರೋಣ ಅಂತ ಹೇಳಿ ನಮಸ್ಕರಿಸ್ತಾ ಇದ್ದೀನಿ.
ತಾವು ಪ್ರಚಾರ ಮಾಡ್ತಾ ಇದ್ದೀರಿ, ಈಗ ಮತದಾರರ ರೆಸ್ಪಾನ್ಸ್ ಯಾವ ರೀತಿ ಇದೆ?
ನೋಡ್ರಿ ಸರ್, ಈಗ ಈಗಲೇ ನಾವು ಎಲ್ಲ ಹಳ್ಳಿ ಹಳ್ಳಿಗಳಿಗೂ ನಾವು ಅಭ್ಯರ್ಥಿಗಳನ್ನ ಕರ್ಕೊಂಡು ಹೋಗಿದ್ದೀವಿ, ತಿರುಗಾಡಿದೀವಿ. ನಮ್ಮ ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ನಮ್ಮ ಕ್ಷೇತ್ರಕ್ಕೆ ರಮೇಶನ ಕತ್ತಿನೋ ಆತು, ಎ ಬಿ ಪಾಟೀಲ್ ಸಾಹೇಬ್ರಾತು, ಅವ್ರು ಬರದೇ ಇದ್ರು ನಡೀತೈತಿ. ಯಾಕಪ್ಪ ಅಂತಂದ್ರ ದಿವಂಗತ ಉಮೇಶನ ಕತ್ತಿಯವ್ರು ಮಾಡಿರ್ತಕ್ಕಂಥ ಕೆಲಸಗಳು ಅವ್ರನ್ನ ಮಾತಾಡ್ಸಕತ್ತಾವ ಈಗ. ಹಿಂಗಾಗಿ ಎಲ್ಲಾ ಕ್ಷೇತ್ರದ ನಮ್ಮ ಇಡೀ ತಾಲೂಕದಾಗ ಎಲ್ಲಾ ಜನ ಈಗಾಗಲೇ ನಾವು ಸ್ವಾಭಿಮಾನಿ ಪೆನಲ್ನ ಅಭ್ಯರ್ಥಿಗಳನ್ನ ಗೆಲ್ಲಿಸ್ತೀವಿ ಅಂತ ಹೇಳಿ ಈಗಾಗಲೇ ತ- ಸ- ಸ್ವತಃ ತಮ್ಮ ತಮ್ಮ ಗ್ರಾಮಗಳಲ್ಲೇ ಪ್ರಮಾಣ ಮಾಡಿ ಈಗಾಗಲೇ ಮುಂದುವರಿಸಿದಾರೆ. ಆ ಒಂದು ನಂಬಿಕೆ ಐತೆ ನಮಗ. ನಾವು ಹದಿನೈದು ಅಭ್ಯರ್ಥಿಗಳು ಈ ಸಲ ವಿಜೇತರಾಗ್ತಾರ ಅನ್ನೋ ಒಂದು ನಂಬಿಕೆ ಐತಿ.